ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. ನಾವು ನೋಡ್ರಿ ಕರ್ನಾಟಕದ ಒಂದು ಇತಿಹಾಸದ ಗತ ವೈಭವವನ್ನು ಸಾರಿ ಹೇಳುವ ಒಂದು ಪ್ರಸಿದ್ಧ ಕೋಟೆಗೆ ನಿಮ್ಮೆಲ್ಲರನ್ನು ಕರ್ಕೊಂಡ್ ಬಂದೀನಿ. ಅದು ಯಾವ ಕೋಟೆ ಅಂದ್ರೆ ರಾಯಚೂರು ಜಿಲ್ಲೆಯ ಲಿಂಗಸೂಗೂರು ತಾಲೂಕಿನ ಮುದಗಲ್ ಕೋಟೆ ನೋಡ್ರಿ ಅದು. ಈ ಕೋಟೆಯ ಇತಿಹಾಸದ ಮಹತ್ವ ಏನು, ಯಾವ ರಾಜರು ಆಳ್ವಿಕೆ ಮಾಡಿದ್ರು ಅನ್ನೋದನ್ನ ಸವಿವರವಾಗಿ ಮುಂದೆ ಹೇಳ್ತೀನಿ. ಬನ್ನಿ ವೀಕ್ಷಕರೇ ನೋಡೋಣ. ಈಗ ನಾವು ಕೋಟೆಯ ದ್ವಾರ ಬಾಗಿಲಿನಲ್ಲಿ ಇದ್ದೇವೆ ರೀ. ಈ ದ್ವಾರ ಬಾಗಿಲ ವಿಶೇಷತೆ ಏನು ಅಂತ ತೋರಿಸ್ತೀನಿ ನೋಡಿ ವೀಕ್ಷಕರೇ. ಇಲ್ಲಿ ನೋಡ್ರಿ ನಮ್ಗ ಅಪರೂಪವಾಗಿ ಸಿಗುವಂತಹ ಒಂದು ಇದು ಕಬ್ಬಿಣದ ಕೊಂಡಿಗಳವ್ರಿ. ಆಮೇಲೆ ಇಲ್ಲಿ ಮ್ಯಾಲ ಫುಲ್ ಕಬ್ಬಿಣದ ಚೈನ್ ಐತ್ ನೋಡ್ರಿ. ಅಂದ್ರೆ ಈ ಕೋಟೆ ಬಾಗಿಲನ್ನ ಮುಚ್ಚಿ ಈ ಚೈನ್ ಅನ್ನ ಹಾಕುವಂತ ಒಂದು ಪದ್ಧತಿ ಇತ್ತು ಅಂತ ಅನ್ಸುತ್ತೆ. ಎಷ್ಟು ಒಂದು ಸುಭದ್ರವಾದ ಕೋಟೆ ನೋಡ್ರಿ ಇದು. ಎಷ್ಟು ಮಜಬೂತಾದಂತಹ ಒಂದು ದ್ವಾರಗಳದಾವ್ ನೋಡ್ರಿ. ಇಲ್ಲಿ ನೋಡ್ರಿ ಈ ಡೋರಿಗೆ ಇದು ಕಚ್ಚು ದ್ವಾರ ಅಂತ ಕರೀತಾರ. ಅಂದ್ರ ಮುಳ್ಳಿನ ಬಾಗಿಲು ಅಂತ ಹೇಳಿ ಇದನ್ನ ಕರೀತಾರೆ. ಅಂದ್ರೆ ಯಾರಾದ್ರೂ ಆ ಬೇರೆ ರಾಜಕೀಯ ಬೇರೆ ರಾಜ್ಯದ ಸೈನಿಕರು ಈ ಒಂದು ಕೋಟೆಗೆ ಒಂದು ನುಗ್ಗಿದಾಗ, ಆ ಕೋಟೆ ಬಾಗಿಲನ್ನು ಅವ್ರಿಗೆ ನುಗ್ಗಿದಾಗ ಈ ಮನುಷ್ಯದ ಚೂಪಾದ ಮೊಳೆಗಳು ಅವರಿಗೆ ಚುಚ್ಚಿ ಅಲ್ಲೇ ಬೀಳ್ಬೇಕು ಅನ್ನುವ ದೃಷ್ಟಿಯಿಂದ ಈ ತರ ಒಂದು ಬಾಗಿಲನ್ನ ಕೊರೆಸಿದ್ರು ನೋಡ್ರಿ. ಎಷ್ಟು ಸುಭದ್ರವಾದ ಕೋಟೆ ನೋಡ್ರಿ ವೀಕ್ಷಕರೇ. ಅದೇ ತರ ಆ ಕಡೆನೂ ಐತಿ ನೋಡ್ರಿ. ಆದ್ರೆ ಈ ಕೆಲವೊಂದು ಹೋಗ್ಯಾವ್ರಿ. ಮುದಗಲ್ ಕೋಟೆಯ ಮುಖ್ಯ ದ್ವಾರ ಇದು ನೋಡಿ ವೀಕ್ಷಕರೇ. ಅದು ಎಂಟ್ರೆನ್ಸ್ ಏನ್ ತೋರಿಸಿದ್ನಲ್ರಿ, ಅದು ಗೇಟ್ ಇದ್ದಂಗ ಸುಭದ್ರವಾದ ಕೋಟೆ ತರ ಅದು. ಆದ್ರೆ ಆ ಮೇನ್ ಒಂದು ತಲ್ಬಾಗ್ಲು ಅಂತ ಏನ್ ಕರಿತೀವಲ್ರಿ ನಾವು ಮನೆಗೆ, ಆ ತರ ನೋಡ್ರಿ ಇದು ಮೇನ್ ಡೋರ್ ನೋಡ್ರಿ. ಎಷ್ಟು ಸುಂದರವಾದ ಕೆತ್ತನೆ ಅದ ನೋಡ್ರಿ ಇದು. ಹಿಂದೂ ಮತ್ತು ಅರಬಿಕ್ ಶೈಲಿಯಿಂದ ಒಂದು ಕಮಾನು ರೀತಿಯಲ್ಲಿ ಕೆತ್ತನೆ ಮಾಡ್ಯಾರ ನೋಡ್ರಿ. ಅಷ್ಟು ಸುಂದರವಾದ ಕೋಟೆ ನೋಡ್ರಿ. ಒಳಗ್ ಇನ್ನೇನೇನ ಅಂತ ತೋರಿಸ್ತೀನಿ ಬನ್ನಿ ವೀಕ್ಷಕರೇ.
ಬಾಗಿಲು ನೋಡ್ರಿ. ಇಲ್ಲಿನೂ ಸಹ ಒಂದು ಆ ಕಟ್ಟಿಗೆಯ ಒಂದು ದೊಡ್ಡದಾದಂತ ಡೋರ್ಗಳು ಮಾಡ್ಯಾರ ನೋಡ್ರಿ. ಆಮೇಲೆ ಆ ಕಡೆ ಏನು ಗುಹೆ ತರ ಅದಾವಲ್ರಿ, ಅಲ್ಲಿ ಸೈನಿಕರು ವಿಶ್ರಾಂತಿ ಪಡೆಯುವ ಸಲುವಾಗಿ ಮಾಡ್ಯಾರ ನೋಡ್ರಿ ಈ ಕಮಾನುಗಳನ್ನು. ಎಷ್ಟು ಚಂದ ಸುಂದರವಾದ ಒಂದು ಕೆತ್ತನೆ ಅದ ನೋಡಿ ವೀಕ್ಷಕರೇ ಇಲ್ಲಿ. ನೋಡ್ರಿ ಎಷ್ಟು ಸುಂದರವಾದ ಕೆತ್ತನೆ ನೋಡ್ರಿ ಇದು. ನೋಡ್ರಿ ಎಷ್ಟು ಸುಂದರವಾದ ಕಲ್ಲಿನ ಕೆತ್ತನೆ ಅದ ನೋಡ್ರಿ ಇದು. ಪ್ರವೇಶ ದ್ವಾರನೇ ಎಷ್ಟು ಚೆನ್ನಾಗದ ಅಂದ್ರೆ ಮೇಲೆ ಕೋಟೆ ಇನ್ನು ಎಷ್ಟು ಸುಂದರವಾಗಿರ್ಬೇಕು ನೋಡಿ ವೀಕ್ಷಕರೇ. ತುಂಬಾ ಸುಂದರವಾದ ಕೋಟೆ ನೋಡ್ರಿ. ಕಲ್ಲಿನ ಕೆತ್ತನೆ ಎಷ್ಟು ಅದ್ಭುತ ಅದ ನೋಡ್ರಿ. ಮ್ಯಾಲಿನ ಛತ್ ನೋಡ್ರಿ ಎಷ್ಟು ಚಂದ ಡಿಸೈನ್ ಮಾಡ್ಯಾರ ಕಲ್ಲಿನಲ್ಲಿ. ವಿಜಯನಗರದ ಅರಸರು ಈ ಒಂದು ಕೋಟೆಯನ್ನು ಆಳುತ್ತಿದ್ದರು ಎನ್ನುವುದಕ್ಕೆ ಸಾಕ್ಷಿಯಾಗಿ ಈ ಒಂದು ಶಾಸನ ನಮಗ್ ನೋಡಕ್ ಸಿಗ್ತದ ನೋಡ್ರಿ. ಈ ಒಂದು ಶಾಸನದ ಮೇಲೆ ವಿಜಯನಗರ ಸಾಮ್ರಾಜ್ಯದ ಅರಸರಾದ ಅಳಿಯ ರಾಮರಾಯನ ಮಗ ಕೃಷ್ಣಪ್ಪ ನಾಯಕನ ಅಧಿಕಾರಿ ವೆಂಗಿಪಳು ಈ ಒಂದು ಕೋಟೆಯ ಸಭಾಂಗಣವನ್ನು ಏನ್ ನಾ ಏನ್ ಎಂಟ್ರೆನ್ಸ್ ತೋರ್ಸಿದ್ನಲ್ರಿ, ಆ ಮೊಗಸಾಲೆಯನ್ನು ಆ ಕೆತ್ತನೆ ಮಾಡಿದರು ಅಂತೇಳಿಗಿಸಿಂದ ಈ ಒಂದು ಶಾಸನ ನಮ್ಗೆ ಹೇಳುತ್ ನೋಡ್ರಿ. ವಿಜಯನಗರದ ಅರಸರು ಈ ಒಂದು ಶಾಸನವನ್ನು ಕೆತ್ತನೆ ಮಾಡ್ಸ್ಯಾರ ನೋಡ್ರಿ. ಅದ್ಭುತವಾದ ಕೋಟೆ. ವಿಜಯನಗರದ ಅರಸರು ಮತ್ತು ಆದಿಲ್ ಶಾಹಿ ಮನೆತನದವರಿಗೆ ಈ ಕೋಟೆಯ ಸಲುವಾಗಿ ಸತತವಾಗಿ ಹದಿಮೂರು ಬಾರಿ ಯುದ್ಧ ಆಗ್ತದೆ ನೋಡ್ರಿ ವೀಕ್ಷಕರೇ. ಕೊನೆಗೆ ಆದಿಲ್ ಶಾಹಿಗಳು ಈ ಒಂದು ಆ ವಿಜಯನಗರ ಸಾಮ್ರಾಜ್ಯದ ಅರಸರಿಂದ ಕೇವಲ ಐದೇ ಐದು ವರ್ಷಗಳಲ್ಲಿ ಈ ಒಂದು ಕೋಟೆಯನ್ನು ವಶಪಡಿಸ್ಕೊಳ್ತಾರೆ ನೋಡ್ರಿ.
ನೋಡಿ ವೀಕ್ಷಕರೇ, ಈ ಮುಖ್ಯ ದ್ವಾರದ ಆ ಅಂದ್ರೆ ದ್ವಾರ ಬಾಗಿಲಿನಲ್ಲಿಯೇ ಒಂದು ಅದ್ಭುತವಾದ ಶಾಸನ ಅದ್ ನೋಡ್ರಿ. ಅಂದ್ರೆ ಈ ಶಾಸನ ಯಾರು ಕೆತ್ತಿಸಿದ್ರು ಅನ್ನೋದಕ್ಕ ನೋಡ್ರಿ. ಶುಭ ಮಸ್ತು ಶಾಲಿವಾಹನ ಶಕೆ ಹದಿನಾಲ್ಕುನೂರ ಎಂಬತ್ ಮೂರರಲ್ಲಿ ಆ ಸಂವತ್ಸರ ಉದ್ರಿ ಸಂವತ್ಸರದ ಆ ಒಂದು ವೆಂಕಟಪಳು ನಾಯಕರು ಈ ಒಂದು ದ್ವಾರವನ್ನು ಕಟ್ಟಿಸಿದ್ರು ಅಂತ ಅದ್ಭುತವಾಗಿ ಕೆತ್ತನೆ ಮಾಡ್ಯಾರ ನೋಡ್ರಿ. ಈ ದ್ವಾರದ ಮೇಲೆನೆ ಅವ್ರ ಹೆಸರು ಮತ್ತೆ ಆ ಇಸ್ವಿಯನ್ನು ಆ ಒಂದು ಕೆತ್ತನೆ ಮಾಡ್ಸ್ಯಾರ ನೋಡ್ರಿ. ಅದ್ಭುತ ಶಾಸನ. ಇಲ್ಲಿ ನೋಡಿ ವೀಕ್ಷಕರೇ, ಕೋಟೆಯ ಮೇಲೆ ಅಂದ್ರೆ ಕೋಟೆಯ ಕಿಲೆಯ ಮೇಲೆ ಈ ಒಂದು ಅದ್ಭುತ ಫಿರಂಗಿಯನ್ನು ನಾವು ನೋಡ್ಬೋದು. ವಿಜಯನಗರ ಸಾಮ್ರಾಜ್ಯದ ಅರಸರು ಆಳ್ವಿಕೆ ಮಾಡಿದ ಕಡೆ ಎಲ್ಲ ಈ ತರ ಕಬ್ಬಿಣದ ಫಿರಂಗಿಗಳನ್ನು ನಾವು ನೋಡ್ತೀವಿ. ಇದು ದೊಡ್ಡದಾದ ಫಿರಂಗಿ ನೋಡ್ರಿ, ಕಬ್ಬಿಣದ್ದು. ಮುಂದೆ ಕಾಣತಕ್ಕಂತಹ ಕೋಟೆಯ ಬಾಗಿಲಿನಲ್ಲಿ ಸಣ್ಣ ಸಣ್ಣ ಫಿರಂಗಿಗಳಿಟ್ಟಿದ್ರು. ಆದ್ರೆ ಇದು ಅತಿ ದೊಡ್ಡ ದೊಡ್ಡದಾದ ಫಿರಂಗಿ ನೋಡ್ರಿ. ಇದೇ ತರ ಬಿಜಾಪುರಲ್ಲಿ ಆಮೇಲೆ ಬೆಂಗಳೂರಲ್ಲಿ ನೋಡ್ಬೋದು ನಾವು ಫಿರಂಗಿಗಳನ್ನು. ಬಿಜಾಪುರಕ್ಕೆ ಹೋದ್ರೆ ಅದನ್ನು ತೋರಿಸ್ತೀನಿ. ವಿಜಯನಗರ ಸಾಮ್ರಾಜ್ಯರು ಈ ಒಂದು ರಾಜ್ಯವನ್ನು ಆಳ್ವಿಕೆ ಮಾಡೋದಕ್ಕಿಂತ ಮುಂಚೆ ಕಲ್ಯಾಣ ಚಾಲುಕ್ಯರು ಈ ಒಂದು ಸಂಸ್ಥಾನವನ್ನು ಆಳ್ವಿಕೆ ಮಾಡ್ತಿರ್ತಾರೆ ವೀಕ್ಷಕರೇ. ಕಲ್ಯಾಣ ಚಾಲುಕ್ಯರ ಕಾಲದಲ್ಲಿ ನಿರ್ಮಾಣಗೊಂಡಂತಹ ಕಲ್ಯಾಣಿ ನೋಡ್ರಿ. ನೋಡ್ಬೋದು ನೀವು ಎಷ್ಟು ಸುಂದರವಾಗಿ ಅದ್ ನೋಡ್ರಿ. ಈಗನೂ ಇನ್ನ ಅಷ್ಟು ಮಜಬೂತ ಅದ್ ನೋಡ್ರಿ. ಈಗನೂ ಸಹ ಇಲ್ಲಿಯ ಜನರ ಇದನ್ನ ದೇವರ ಬಾವಿ ಅಂತ ಕರೀತಾರ. ಇಲ್ಲಿಯ ಮೊಹರಂ ವಿಶೇಷವಾಗಿರುತ್ತೆ. ಇಲ್ಲಿಯೇ ದೇವರನ್ನು ಮಜ್ಜನ ಮಾಡ್ಕೊಂಡು ಹೋಗ್ತಾರ ನೋಡ್ರಿ. ಹಾಗಾಗಿ ಇದನ್ನ ದೇವರ ಬಾವಿ ಅಂತ ಕರೀತಾರ. ಇದು ಕಲ್ಯಾಣ ಚಾಲುಕ್ಯರು ನಿರ್ಮಾಣ ಮಾಡಿರ್ತಕ್ಕಂತಹ ಬಾವಿ ನೋಡಿ ವೀಕ್ಷಕರೇ. ನೋಡ್ಬೋದು ನೀವು ಎಷ್ಟು ಸುಂದರವಾಗಿ ಅದ್ ನೋಡ್ರಿ ಈ ಬಾವಿ. ಸುಮಾರು ಮೂರು ಮನೆತನಗಳು ಆಳ್ವಿಕೆ ಮಾಡಿರ್ತಕ್ಕಂತಹ ಒಂದು ಆ ಅದ್ಭುತ ಕೋಟೆ ನಮ್ಮ ಮುತ್ತಿನ ನಗರಿ ಮುದಗಲ್ ಕೋಟೆ ಆಗಿರುತ್ತೆ ನೋಡಿ ವೀಕ್ಷಕರೇ. ಇಲ್ಲಿ ಇರ್ತಕ್ಕಂತಹ ಒಂದು ಐತಿಹಾಸಿಕ ಬಾವಿ ನೋಡ್ರಿ ಇದು. ಇದು ಇಲ್ಲಿ ಏನ್ ನೀರ್ ಕಾಣಿಸಕತ್ತಾವಲ್ರಿ ಕೋಟೆಯ ಸುತ್ತಲೂ, ಇದನ್ನು ನೀರಿನ ಕಂದಕ ಅಂತ ಕರೀತಾರ ನೋಡ್ರಿ. ಅಂದ್ರೆ ಯಾರಾದ್ರೂ ರಾಜರು ಫಸ್ಟ್ ಒಂದು ಸಾಮ್ರಾಜ್ಯಕ್ಕೆ ನುಗ್ಗಿದಾಗ ಅವ್ರಿಗೆ ಒಳ ಹೋಗಲು ಅಷ್ಟು ಈಸಿ ಆಗ್ಬಾರ್ದು ಅಂತ ಈ ತರ ನೀರನ್ನು ಒಂದು ನಿಲ್ಸಿರ್ತಾರ ಕಂದಕಗಳನ್ನಾಗಿ ಮಾಡಿ. ಇದು ಎರಡು ಪದರುಗಳನ್ನು ಅಂದರೆ ಎರಡು ಸುತ್ತನ್ನು ಒಳಗೊಂಡಿರ್ತಕ್ಕಂತಹ ಅದ್ಭುತ ಕೋಟೆ ನೋಡ್ರಿ. ಈಗನೂ ಸಹ ಅಷ್ಟೇ ಮಜಬೂತಾಗಿ ನೋಡಲು ಸುಂದರವಾಗಿ ಅದ್ ನೋಡ್ರಿ. ಹಲವಾರು ಇತಿಹಾಸದ ಘಟನೆಗಳನ್ನು, ಹಲವಾರು ಶಾಸನಗಳನ್ನು, ಹಲವಾರು ಕಥೆಗಳನ್ನು ಒಳಗೊಂಡಿರ್ತಕ್ಕಂಥ ಈ ಕೋಟೆಯನ್ನು ಸುಮಾರು ಮೂರು ರಾಜಮನೆತನಗಳು ಅಂದರೆ ಕಲ್ಯಾಣಿ ಚಾಲುಕ್ಯರು, ವಿಜಯನಗರದ ಅರಸರು ಮತ್ತು ಆದಿಲ್ ಶಾಹಿಗಳು ಈ ಒಂದು ಸಂಸ್ಥಾನವನ್ನು ಆಳ್ವಿಕೆ ಮಾಡಿರ್ತಾವ ನೋಡ್ರಿ. ಇದು ಒಂದು ಸಂಪದ್ಭರಿತ ಸಾಮ್ರಾಜ್ಯವಾಗಿರುವುದರಿಂದ ವಿಜಯನಗರ ಅರಸರು ಮತ್ತು ಆದಿಲ್ ಶಾಹಿಗಳು ಸತತವಾಗಿ ಹದಿಮೂರು ಬಾರಿ ಯುದ್ಧವನ್ನು ಕೈಗೊಳ್ತಾರ ನೋಡ್ರಿ. ಅಂದ್ರೆ ಈ ಒಂದು ಸಂಸ್ಥಾನವನ್ನು ವಶಪಡಿಸಿಕೊಂಡವರು ಅತಿ ಸಂಪದ್ಭರಿತರಾಗ್ತಿದ್ರು. ಯಾಕಂದ್ರೆ ಇದು ರಾಯಚೂರು ಜಿಲ್ಲೆಯಲ್ಲಿರುವುದರಿಂದ ರಾಯಚೂರು ಜಿಲ್ಲೆಯನ್ನು ದೋ ಅಬ್ಬು ಪ್ರದೇಶ ಅಂತ ಕರಿತಿದ್ರು ನೋಡ್ರಿ. ಅಂದರೆ ಸುತ್ತಲೂ ನೀರಿನಿಂದ ಆವೃತವಾಗಿರ್ತಕ್ಕಂತಹ ಒಂದು ಫಲವತ್ತಾದ ಭೂಮಿ ಇದಾಗಿರುವುದರಿಂದ ಇದನ್ನು ವಶಪಡಿಸಿಕೊಳ್ಳಲು ಹಲವಾರು ಸಾಮ್ರಾಟರು ಹಲವಾರು ಯುದ್ಧವನ್ನು ಗೈತಾರೆ ನೋಡ್ರಿ. ಈ ಒಂದು ಅದ್ಭುತ ಕೋಟೆ ಪ್ರಸ್ತುತ ಈಗ ಶಿಥಿಲಾವಸ್ಥೆಯಲ್ಲಿ ಇದೆ ಸ್ನೇಹಿತರೆ. ಇದನ್ನು ನಮ್ಮ ಕರ್ನಾಟಕ ಸರ್ಕಾರ ಆದಷ್ಟು ಸುಭದ್ರಗೊಳಿಸಿ ಒಂದು ಪ್ರೇಕ್ಷಣೀಯ ಸ್ಥಳವನ್ನಾಗಿ ಮಾಡಬೇಕು. ಈ ಕೋಟೆಯ ಇತಿಹಾಸ, ಈ ಕೋಟೆ ನಿಮ್ಗೆ ಏನಾರ ಇಷ್ಟ ಆಗಿತ್ತು ಅಂತಂದ್ರೆ ಯಾರು ನನ್ನ ಚಾನಲ್ ನೋಡಕತ್ರಿ Subscribe ಮಾಡ್ರಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗುತ್ತಲ್ಲ ಅವರು ನನ್ನ ವಿಡಿಯೋನ ಲೈಕ್ ಮಾಡ್ರಿ, ಆದಷ್ಟು ಶೇರ್ ಮಾಡ್ರಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ. ಇದೇ ಥರ ಐತಿಹಾಸಿಕ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಇದೇ ಥರ ಪ್ರೋತ್ಸಾಹಿಸಿ ವೀಕ್ಷಕರೇ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.